ಕೀರ್ತಿನಾ ಟ್ರಸ್ಟ್, ಆರ್ಕೆ ಇನ್ಸ್ಟಿಟ್ಯೂಟ್ನ ಆರ್ಕೆ ಪ್ರಥಮ ದರ್ಜೆ ಕಾಲೇಜು ಕೆ ಹೊನ್ನಾಲಗೆರೆ ಹಾಗೂ ಕರ್ನಾಟಕ ಗಾಂಧಿ ಸ್ಮಾರಕ ನಿಧಿ ಬೆಂಗಳೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಆರ್ಕೆ ಕಾಲೇಜಿನಲ್ಲಿ ನಡೆದ 2 ದಿನಗಳ ರಾಜ್ಯಮಟ್ಟದ ಬಹುರೂಪಿ ಗಾಂಧಿ ಹಾಗೂ ಗಾಂಧೀಜಿ ಅವರ ಬಹುಮುಖಿ ವ್ಯಕ್ತಿತ್ವ ಚಿಂತನೆಗಳ ಪ್ರಸ್ತುತತೆ ವಿಚಾರ ಸಂಕಿರಣ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ನಾಡೋಜ ಡಾಕ್ಟರ್ ವುಡೆ ಪಿ ಕೃಷ್ಣ, ಅಧ್ಯಕ್ಷರು, ಕರ್ನಾಟಕ ಗಾಂಧಿ ಸ್ಮಾರಕ ನಿಧಿ ಬೆಂಗಳೂರು ರವರು ಮಾತನಾಡಿ, ಗಾಂಧಿರವರು ಸಾಯುವ ಮುನ್ನ ಹರಿಜನ ಪತ್ರಿಕೆಯೊಂದರಲ್ಲಿ ತಾವೇ ಖುದ್ದು ಬರೆದಿದ್ದಾರೆ, ಸಾಮಾಜಿಕ, ನೈತಿಕ, ಆರ್ಥಿಕವಾಗಿ ನಾವು ಮುಂದುವರೆದರೆ ಮಾತ್ರ ಸ್ವಾತಂತ್ರ್ಯ ಸಿಕ್ಕ ಹಾಗೆ, ರಾಜಕೀಯ ಸ್ವಾತಂತ್ರ್ಯದಿಂದ ನಮಗೆ ಸ್ವಾತಂತ್ರ್ಯ ಬರುವುದಿಲ್ಲ ಎಂದು ತಿಳಿಸಿದ್ದಾರೆ. ಗಾಂಧಿಯನ್ನ ಅರ್ಥ ಮಾಡಿಕೊಂಡವರಿಗೆ ಮಾತ್ರ ಗಾಂಧಿಯ ಪ್ರಸ್ತುತತೆ ಅರ್ಥವಾಗುತ್ತದೆ. ಗಾಂಧಿಯನ್ನು ಅರ್ಥ ಮಾಡಿಕೊಳ್ಳದ ಹೊರತು ಅವರ ಪ್ರಸ್ತುತೆ ಯಾರಿಗೂ ತಿಳಿಯುವುದಿಲ್ಲ. ವಿಶ್ವ ಇಂದು ಗಾಂಧಿಯನ್ನು ಪೂಜ್ಯ ಮನೋಭಾವದಿಂದ ನೋಡುತ್ತದೆ ಎಂದರು.
ಭಗವಂತನ ಸಾಮ್ರಾಜ್ಯದಿಂದ ಬಂದಿದ್ದು ಅನ್ನುವಂಥದ್ದು ನಾವೆಲ್ಲರೂ ಕೂಡ ನಂಬಿಕೊಂಡಿರುವಂಥದ್ದು. ಗಾಂಧೀಜಿಯವರ ಯಾವುದೇ ಕಾರ್ಯಕ್ರಮ ಆಗಲಿ, ಭಜನೆಗಳಿಲ್ಲದೆ ಕಾರ್ಯಕ್ರಮ ನಡೀತಿರ್ಲಿಲ್ಲ ಒಂದು. ಎರಡನೇದು, ಈ ದೇಶದ ಅಧ್ಯಾತ್ಮದಲ್ಲಿ ಅಪಾರವಾದ ನಂಬಿಕೆ ಇಟ್ಟಂತವರು ಗಾಂಧಿ. ನೋಡಿ, ಗಾಂಧಿಯವರೇನಂಥ ಸ್ಫುರದ್ರೂಪಿ ಅಲ್ಲ, ಅಂಥ ವಾಗ್ಮಿ ಅಲ್ಲ, ಆದರೆ ಅವ್ರು ಹೋದಡೆಯಲ್ಲೆಲ್ಲ ಲಕ್ಷಾಂತರ ಜನ ಸೇರ್ತಾ ಇದ್ರು. ಗಾಂಧೀಜಿಯವರು ಆಡ್ತಿದ್ದ ಭಾಷೆ ಅವ್ರಿಗೆ ಯಾರಿಗೂ ಅರ್ಥ ಆಗ್ತಿರ್ಲಿಲ್ಲ. ಆದರೂ ಕೂಡ ಹೋದ್ ಕಡೆ ಇಡೀ ಭಾರತದಲ್ಲಿ ಮುಗ್ಧ ಭಾರತೀಯರೆಲ್ಲರೂ ಕೂಡ ಗಾಂಧೀಜಿಯವ್ರಿಗೆ ಆಕರ್ಷಿತರಾಗಿ ಬರ್ತಾ ಇದ್ರು. ಕಾರಣ ಇಷ್ಟೇ, ಗಾಂಧೀಜಿ ಅವರಲ್ಲಿದ್ದಂಥ ಆ ಒಂದು ಆಧ್ಯಾತ್ಮ ಶಕ್ತಿ. ಯಾವುದು ಆಧ್ಯಾತ್ಮಿಕ ಶಕ್ತಿ ಅಂತಂದ್ರೆ, ಈ ದೇಶದ ಸಂಸ್ಕೃತಿ ಪರಂಪರೆ ನಂಬಿಕೊಂಡು ಬಂದಂಥ ಸತ್ಯ ಮತ್ತು ಅಹಿಂಸೆ, ಈ ಎರಡು ತತ್ವವನ್ನ ಗಾಂಧೀಜಿಯವರು ಹೇಳ್ತಾರೆ. ಈ ಎರಡೂ ತತ್ವಗಳು ಈ ದೇಶದ ಗುಡ್ಡಗಾಡಿಗಳನ್ನಷ್ಟು ಅಷ್ಟು ಹಳೆಯದು, ಇದನ್ನ ನಾನೇನು ಹೊಸದಾಗಿ ಕಂಡುಹಿಡಿದಿದ್ದಲ್ಲ ಅಂತ. ಈ ಸತ್ಯ ಮತ್ತು ಅಹಿಂಸೆಯ ಈ ತತ್ವವನ್ನ ಅವರು ತಮ್ಮ ಬದುಕಿನಲ್ಲಿ ಅದನ್ನು ರೂಢಿಸಿಕೊಂಡು ತಮ್ಮ ಎಲ್ಲ ಹೋರಾಟಗಳಲ್ಲಿ, ಚಳವಳಿಗಳಲ್ಲಿ ಅದನ್ನ ಕಾರ್ಯರೂಪಕ್ಕೆ ತಂದದ್ದರ ಪರಿಣಾಮ ನಮಗೆ ಗಾಂಧಿ ಒಂದು ಮಹತ್ವ.
ಬಳಿಕ ಮಾತನಾಡಿ ಆರ್ಕೆ ಸಮೂಹ ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷ ಬಿ ರಾಮಕೃಷ್ಣ, ಈ ಕಾರ್ಯಕ್ರಮ ಯಶಸ್ವಿಗೊಳ್ಳಬೇಕಾದರೆ ಚಿಂತಕರು ಹೇಳಿದ ವಿಷಯವನ್ನು 1% ಆದರೂ ಕೊಳ್ಳಬೇಕು. ಮಹಾತ್ಮ ಗಾಂಧೀಜಿಯನ್ನು ರಾಷ್ಟ್ರೀಯ ಹಬ್ಬಗಳಲ್ಲಿ ಮಾತ್ರ ನೆನೆಯುವುದಾಗದೆ ಪ್ರತಿದಿನ ನೆನೆಯುವಂತಾಗಬೇಕು ಎಂದರು.
ಆ ಕೆಲಸಗಳು ಆಗ್ಬಾರ್ದು. ಪ್ರಾಕ್ಟಿಕಲ್ ಆಗಿ, ಥಿಯರಿ ಬೇರೆ, ಪ್ರಾಕ್ಟಿಕಲ್ ಬೇರೆ. ಪ್ರಾಕ್ಟಿಕಲ್ ಆಗಿ ನಾವು ಕೆಲಸ ಮಾಡಬೇಕು. ಅನೇಕ ತಜ್ಞರು ಅನೇಕ ಗಾಂಧಿ ತತ್ವದ ಬಗ್ಗೆ, ಗಾಂಧಿ ಆದರ್ಶದ ಬಗ್ಗೆ ತಿಳ್ಕೊಂಡಿರ್ತ ಮಹಾನ್ ವ್ಯಕ್ತಿಗಳು ನಿಮ್ಗೆ ತಿಳಿಸ್ಕೊಟ್ಟಿದ್ದಾರೆ. ಈಗ ನೀವು ಏನು ಮಾಡಬೇಕು?
ಅಟ್ಲೀಸ್ಟ್ ಆ ತತ್ವ ಆದರ್ಶದಲ್ಲಾದ್ರೂ 1% ಪ್ರಾಕ್ಟಿಕಲ್ ಆಗಿ ಜೀವನ ಮಾಡಬೇಕು. ಆ ಪ್ರಾಕ್ಟಿಕಲ್ ಆಗಿ ಜೀವನ ಮಾಡಿದಾಗ ಅದೇ ನೀವು ನಮ್ಮ ಮಹಾತ್ಮ ಗಾಂಧೀಜಿಯವರ ಆದರ್ಶ ತತ್ವ ಒಂದು ಸಣ್ಣ ಅಲ್ಪ ಕಾಣಿಕೆಯನ್ನು ತಲುಪಿಸ್ದಂಗೆ ಆಗುತ್ತೆ. ಏನೋ ಹೇಳ್ಕೊಳ್ತಾರೆ.
ಈ ವೇಳೆ ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ ಮಾಜಿ ಸದಸ್ಯ ಮರಿತಿಬ್ಬೇಗೌಡ, ಆರ್ಕೆ ವ್ಯವಸ್ಥಾಪಕ ನಿರ್ದೇಶಕ ವಿನಯ ರಾಮಕೃಷ್ಣ, ಆರ್ಕೆ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲ ಎಂಸಿ ಸತೀಶ್ ಬಾಬು ಸೇರಿದಂತೆ ಇತರರು ಹಾಜರಿದ್ದರು.